ಹುಸೇನ್ ಸಾಬ್ ಅಂತ. ಇದು ವೀರ್ 3000 ಗಾಡಿ ಎಷ್ಟು HP ಗಾಡಿ ನೀವು ತಗೊಂಡಿದ್ದು, ಯಾವತ್ತು ತಗೊಂಡಿದ್ದು?
ತಗೊಂಡು ಒಂದು ಸುಮಾರು ಒಂದು 4 ತಿಂಗಳಾಯ್ತು ಸರ್.
4 ತಿಂಗಳಾತ.
4 ತಿಂಗಳಾಗಿ ಈಗ.
ಹಾಂ, ಏನು ಕೆಲಸ ಮಾಡ್ತೀರಿ?
ದಾಳಿಂಬ್ರೆಲಿ ಎಣ್ಣೆ ಸ್ಪ್ರೇಯರು.
ದಾಳಿಂಬೆ ಎಣ್ಣೆ ಸ್ಪ್ರೇಯರು.
ಸ್ಪ್ರೇಯರು ಮತ್ತು ಇದು ಬ್ಲೇಡು, ಹೊಲದಲ್ಲಿ ಬ್ಲೇಡ್ ಎಳೆಯೋದು.
ರೋಟೋವೇಟ್ರ್ ಹಾಕ್ತೀರಿ?
ಹಾಂ.
ರೋಟೋವೇಟ್ರ್ ಹಾಕ್ತೀರಾ?
ಮತ್ತು ಟಿಲ್ಲರು.
ಟಿಲ್ಲರ್ ಯೂಸ್ ಮಾಡ್ತೀರಾ?
1 2.
ಹಾಂ, ಈಗ
ಅದು TV.
ಇದು ಗಂಟೆಗೆ ಎಷ್ಟು ನಿಮಗೆ ಡೀಸೆಲ್ ತಾಳತ್ತೆ ನೀವು ಸ್ಪ್ರೇಯರ್ ಹಾಕಿದರೆ?
ಸ್ಪ್ರೇಯರ್ಗೆ ಹಾಕಿದ್ರೆ 1.5 ಲೀಟ್ರ್ ತಗೊಂತದೆ ಸರ್.
1.5 ಲೀಟ್ರ್. ಈಗ ಫುಲ್ ಟ್ಯಾಂಕ್ ನೀವು ಡೀಸೆಲ್ ಮಾಡಿದರೆ ಅದರಲ್ಲಿ ಸ್ಪ್ರೇಯರ್ ಟ್ಯಾಂಕಲ್ಲಿ ಎಷ್ಟು ಟ್ಯಾಂಕ್ ನೀವು ಕೆಲಸ ಮಾಡ್ಬೋದು?
ಬ್ಲೇಡ್. ಒಂದು 500 ರೂಪಾಯಿ ಡೀಸೆಲ್ಗೆ 3 ಟ್ಯಾಂಕ್.
500 ರೂಪಾಯಿ ಡೀಸೆಲ್ಗೆ 3 ಟ್ಯಾಂಕ್ ಸ್ಪ್ರೇಯರ್ ಮಾಡ್ಬೋದು.
ಮೂರುವರೆ ಟ್ಯಾಂಕ್.
3.5 ಟ್ಯಾಂಕ್. ಆ ಟ್ಯಾಂಕ್ ಕೆಪಾಸಿಟಿ ಏನದು?
ಆ ಟ್ಯಾಂಕ್ 600 ಲೀಟ್ರ್.
600 ಲೀಟ್ರು ನಿಮ್ಗೆ ಔಷಧಿ.
ಹಾಂ, ಔಷಧಿ.
3 ಟ್ಯಾಂಕರ್, 3.5 ಟ್ಯಾಂಕರ್ ಕೆಲಸ ಮಾಡ್ಬೋದು 500 ರೂಪಾಯಿ ಡೀಸೆಲ್ಗೆ.
ಮೂರುವರೆ. ಕೆಲಸ 500 ರೂಪಾಯಿ ಡೀಸೆಲ್.
ಅಂದರೆ ನಿಮಗೆ ಲೆಕ್ಕಾಚಾರಕ್ಕೆ 1.25ರಿಂದ 1.5 ಲೀಟ್ರು ನಿಮಗೆ.
ರೂಟ್ರ್ ಹಾಕಿದರೆ 1.5 ಲೀಟ್ರ್ ಹೋಗುತ್ತೆ ಸರ್.
ರೋಟ್ರಿ ಹಾಕಿದರೆ 1.5 ಲೀಟ್ರು, ಟ್ಯಾಂಕರ್ ಆದರೆ 1.25 ಲೀಟ್ರ್ ಹೋಗುತ್ತೆ.
ಹಾಂ, ಟ್ಯಾಂಕರ್ ಅಲ್ಲ ಸರ್, ಟಿಲ್ಲರ್ ಹಾಕಿದರೆ 1.25 ಲೀಟ್ರ್ ಹೋಗುತ್ತೆ ಸರ್.
ಹಾಂ, ಟಿಲ್ಲರ್ 1.25 ಲೀಟ್ರ್ ಹೋಗುತ್ತೆ.
ರೂಟ್ರು ಹಾಕಿದರೆ 1.5 ಲೀಟ್ರ್.
1.5 ಲೀಟ್ರ್ ಹೋಗುತ್ತೆ. ಈಗ ನಿಮ್ಮ ಜೊತೆ ಈಗ ಬೇರೆಯವರೆಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದಾರಾ?
ಹಾಂ, ಮಾಡ್ತಾಯಿದ್ದಾರೆ ಸರ್. ಇವಾಗ ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದೆ ಈಗ.
ಹಾಂ,
ನೀವು ಗಾಡಿ ಓಡ್ಸೋಕ್ಕೆಲ್ಲ ಪವರ್ ಸ್ಟೇರಿಂಗು ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹಾಂ, ಓಡ್ಸೋಕ್ಕೆ ಏನಾರ ನಿಮಗೆ ಇದಾಗತ್ತಾ?
ಏನು ತೊಂದರೆ ಏನಿಲ್ಲ.
ಲೆಗ್ ಸ್ಪೇಸ್ ಆಗಲಿ, ಈ ಕಾಲು ಇಟ್ಕೊಳ್ಳೋಕ್ಕಾಗಲಿ, ಮತ್ತೊಂದಕ್ಕಾಗಲಿ?
ಇಲ್ಲ ಸರ್, ಅವು ಒಳಗಡೆ ಅವು ಸಾಮಾನು ಕರೆಕ್ಟಾಗಿದೆ.
ಒಳಗಡೆ ಕುತ್ಕೊಳ್ಳೋಕ್ಕೆಲ್ಲ ಭಾಳ ಕರೆಕ್ಟಾಗಿ ಸ್ಪೇಸಿಯಸ್ಸಾಗಿ ಕರೆಕ್ಟಾಗಿದೆ.
ಹ್ಞೂ, ಕರೆಕ್ಟ್.
ಡ್ರೈವಿಂಗಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ?
ಇಲ್ಲ ಸರ್, ಏನು ಪ್ರಾಬ್ಲಮ್
ಡಬಲ್ ಗೇರ್ ಬೀಳೋದು, ಆ ಥರ ಆಗೋದು ಏನೂ ತೊಂದರೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಏನು
ಕರೆಕ್ಟಾಗಿ ಗಾಡಿ ಕೆಲಸ ಮಾಡುತ್ತೆ.
ಕೆಲಸ ಮಾಡಿ.
ಹ್ಞೂ, ಎಷ್ಟು ಗಂಟೆ ಓಡಿಸಿದ್ದೀರಾ ಈಗ?
58 ತಾಸು.
58 ತಾಸು ಓಡಿಸಿದ್ದೀರ. ಬೇರೆಯವರಿಗೂ ಕೊಡ್ತೀರಾ ನೀವು ಗಾಡಿ ಓಡ್ಸೋಕ್ಕೆ? ನಿಮ್ಮವ್ರು ಯಾರಾರು ಗಾಡಿ ಬಾಡಿಗೆ ಏನಾರು ತಗೊಂಡು ಹೋಗ್ತಾರಾ?
ಹಾಂ, ಹೊಡಿತೀವಿ ಸರ್, ನಾವೇ ಹೋಗಿ ಹೊಡಿತೀವಿ.
ನೀವೇ ಹೋಗಿ ಹೊಡಿತೀರ ಬೇರೆಯವ್ರಿಗೆ?
ಬೇರೆಯವ್ರ ಹೊಲಕ್ಕೆ ನಾವೇ ಹೋಗಿ ಹೊಡಿತೀವಿ.
ಹಾಂ, ನಮಸ್ಕಾರ ರೀ.
ಹಾಂ, ಡೀಪ್ ಇಡೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಎಲ್ಲದು ಕರೆಕ್ಟ್ ಇದೆಯಾ?
ಅವ್ರ ಮನೆ ಹತ್ರ ಅದಾನೆ ಬರ್ರಿ.
ಅದು ಇದಕ್ಕೆಲ್ಲ
ಹಾಂ, ಎಲ್ಲ ಕರೆಕ್ಟ್ ಐತೆ
ಅವ್ರ ಮನೆ ಹತ್ರ ಅಲ್ಲ.
ಕರೆಕ್ಟಾಗಿದೆ.
ಸರ್, ಕರೆಕ್ಟ್ ಐತೆ.
Okay, thank you.
ಹಾಂ, ಅಲ್ಲೇ ಅದಾನೆ ಬರ್ರಿ.
Thanks.